ನಮಸ್ತೆ. ಪುತ್ರಶೋಕಂ ನಿರಂತರಂ ಅನ್ನೋ ಮಾತೊಂದಿದೆಯಲ್ಲ, ಯಾವಾಗಲೂ ಲೋಕಾರೂಢಿಯಂತೆ ಮಕ್ಕಳು ತಂದೆ ತಾಯಿಯನ್ನು ಪೋಷಣೆ ಮಾಡಬೇಕು ಮುಪ್ಪಾವಸ್ಥೆ ಒಳಗೆ ಅನ್ನೋದಿದೆ. ಅದನ್ನೂ ಮೀರಿ ಕೆಲವಷ್ಟು ಘಟನೆಗಳು ನಡೆದು ಹೋಗ್ಬಿಡ್ತಾವಲ್ಲ ಜೀವನದೊಳಗೆ. ಹಿಂದೆ ಮುಂದೆ ಉಲ್ಟಾ ಪಲ್ಟಾ ಆಗ್ಬಿಡುವಂತಹ ಕೇಸಸ್ಗಳನ್ನು ಬಹಳ ನೋಡ್ತಾ ಇದ್ದೀವಿ ಇತ್ತೀಚೆಗಂತೂ. ಮಕ್ಕಳನ್ನು ಕಳ್ಕೊಂಡಂತಹ ತಾಯಂದಿರಿಗೋಸ್ಕರ ಈ ವಿಡಿಯೋ. ಅದು ಇಷ್ಟು ಕೊರಿತದಲ್ಲ, ಅವರ ಕರಳನ್ನು ಹಿಂಗೆ ಹಿಂಡ್ತದಲ್ಲ. ಮಕ್ಕಳೆದುರಿಗೆ ತಂದೆ ತಾಯಿ ಸತ್ತು ಸಂಸ್ಕಾರ ಮಾಡಿಸ್ಕೊಂಡು ಹೋಗೋದು ಉಚಿತ, ಯಾರಿಗೂ ಅಷ್ಟೇನೋ ಬಾಧೆ ಕೊಡಲ್ಲ ಈ ವಿಷಯ. ಆದರೆ ತಂದೆ ತಾಯಿ ಎದುರಿಗೆ ಮಕ್ಕಳು ಹೋಗ್ಬಿಟ್ರೆ ಅಗಲಿಕೆ ನೋವು, ಈ ವಿಯೋಗ, ಪುತ್ರ ವಿಯೋಗ, ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಹೆತ್ತ ಕರುಳಿಗೆ ಬಹುಶಃ ಇರಲ್ಲ ಇರಲ್ಲ. ಆದರೂ ಮಾಡ್ಕೋಬೇಕಾಗ್ತದೆ, ಕಷ್ಟ ಸಾಧ್ಯ ಸಾಧ್ಯ ಅಷ್ಟೆ. ಮಕ್ಕಳ ಆಶ್ರಯದೊಳಗೆ ಬದುಕಬೇಕು ಅಪ್ಪ ಅಮ್ಮ ಅಂತ ಕನಸು ಕಟ್ಕೊಂಡು ಮಕ್ಕಳನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದಾಗ ಎಲ್ಲ ನಮೂನಿ ಜವಾಬ್ದಾರಿ ಹೊತ್ಕೊಂಡಂತಹ ಮಕ್ಕಳು ಒಂದೇ ಒಂದು ಕ್ಷಣದೊಳಗೆ ಇನ್ನಿಲ್ಲವಾಗಿ ಹೋಗ್ಬಿಡ್ತಾರಲ್ಲ ಈ ಲೋಕದಿಂದ ಕಣ್ಮರೆಯಾಗಿ. ಇಂಥ ಸಂಗತಿಯನ್ನು ಅದೆಂಥ ಕಲ್ಲು ಹೃದಯನೂ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಲ್ಲನ್ರಿ. ಇನ್ನು ಹೆತ್ತ ಕರಳುಗಳಂತೂ ಮರ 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 ಮಮ್ಮಲ ಮರಗಿ ಸಾಯ್ತವೆ ಅವು. ಸಾಯೋ ತನಕ ಪುತ್ರ ಶೋಕಂ ನಿರಂತರಂ ಅಂತದಕ್ಕೆ ಹೇಳಿದೆ. ಸಾಯೋ ತನಕ ಈ ಶೋಕ ಅವರಿಗೆ ತಪ್ಪಿದ್ದಲ್ಲ. ಹೀಗೇನೆ ಬಳಲ್ತಾ ಇರುವಂಥ ತಾಯಂದಿರಿಗೆ ಯಾವ ರೀತಿ ಸಮಾಧಾನ ಹೇಳಬೇಕೋ ಅರ್ಥ ಆಗಲ್ಲ. ಕ ಅವ್ರ ಕಣ್ಣೀರು ಒರೆಸೋಕಂತೂ ನಮ್ಮಿಂದ ಸಾಧ್ಯ ಇಲ್ಲ. ಆದರೂ ಒಂದೆರಡು ಸಾಂತ್ವನದ ನುಡಿಗಳನ್ನು ನಾವು ಹೇಳಬಹುದು. ನಾವು ಕೂಡ ಸ್ಪಂದನೆ ಮಾಡಬೇಕಲ್ಲ ಅಂಥವ್ರಿಗೆ. ಈ ನಮಗೆ ಯಾವ ರೀತಿ ಸಾಧ್ಯ ಆ ರೀತಿ ಅವರಿಗೆ ತಿಳಿಸಿ ಹೇಳುವಂಥದ್ದನ್ನು ನಾವು ಮಾಡಿದ್ವಿ ಅಂತಂದ್ರೆ ಒಂದು ಒಂದು ಕೊಂಚ ಮಟ್ಟಿಗಾದರೂ ಹಗುರ ಆದೀತು ಅವ್ರ ಹೃದಯ ಕೂಡ. ಇದಕ್ಕೆ ಸೂಕ್ತವಾಗಿ ಬಹಳಷ್ಟು ತಾಯಂದಿರನ್ನು ನಾನು ಇವತ್ತು ನೋಡ್ತಾ ಇದ್ದೀನಿ. ಇದೇ ರೀತಿ ಕಣ್ಣೀರು ಹಾಕ್ಕೊಂಡು ಹಲುಬ್ತಾ ಇರುವಂಥವರಿಗೆ ಯಾವ ರೀತಿ ಹೇಳಪ್ಪ ಅಂತಂದಾಗ, ಈ ಗೌತಮ್ ಬುದ್ಧ ಕಿಸಾ ಗೌತಮಿಗೆ ಹೇಳಿದಂತಹ ಕತೆ ನನಗೀಗ ನೆನಪಾಗಿ ಅವರಿಗೆ ಇದರಿಂದ ಒಂದು ಒಂದಿಷ್ಟಾದರೂ ರಿಲೀಫ್, ಅವ್ರ ಹೃದಯಕ್ಕೆ ಒಂದಿಷ್ಟಾದರೂ ಸಾಂತ್ವನ ಸಿಕ್ಕೀತು ಅನ್ನೋವಂಥ ಒಂದು ಭರವಸೆಯೊಂದಿಗೆ ಈ ಕತೆ. ಗೌತಮ್ ಬುದ್ಧನ ಕಾಲದೊಳಗೆ ಒಬ್ಬಳು ತಾಯಿ ಅಳ್ತಾ ಅಳ್ತಾ ಓಡೋಡಿ ಬಂದು ಬುದ್ಧರ ಕಾಲಿಗೆ ಬಿದ್ದಳು. ಯಾಕೆ ಇಷ್ಟಮ್ಮ ಅಳ್ತಾ ಇದೀಯ, ಹಿಂಗೆ ಯಾಕೆ ದುಃಖ ಪಡ್ತಾ ಇದೀಯಾ ನೀನು ಅಂತ ಸಂತೈಸಿ ಮೇಲೆತ್ತರ ಬುದ್ಧ, ನನಗೆ ನನ್ನ ಮಗು ಸತ್ತು ಹೋಗಿದೆ, ದಯವಿಟ್ಟು ನೀವು ಜೀವಂತ ಮಾಡಿಕೊಡಿ, ನಿಮ್ಮ ಹತ್ರ ಆ ಶಕ್ತಿ ಇದೆ ಅಂತ ಹೇಳಿದಾರೆ ನನಗೆಲ್ಲರೂ, ದಯವಿಟ್ಟು ನನ್ನ ಮಗುವನ್ನು ಜೀವಂತ ಮಾಡಿಕೊಡಿ ಅಂತ ಹೇಳಿ ಆಕೆ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡ್ತಾಳೆ. ಗೌತಮ್ ಬುದ್ಧರಿಗೆ ಅವಳ ದುಃಖ ಅರ್ಥ ಆಯಿತು. ಏಳಮ್ಮ ಏಳು, ಆಯಿತು ನಿನ್ನ ಮಗುನ ಜೀವಂತ ಮಾಡೋಣ, ಸಂಕಟ ಪಡಬೇಡ, ನಾನು ಹೇಳ್ದ ಒಂದು ಕೆಲಸ ಮಾಡು ನೀನು, ನಿನ್ನ ಮಗುನ ನಾನು ಜೀವಂತ ಮಾಡಿಕೊಡ್ತೀನಿ ಅಂಥೇಳಿ ಆ ಕ್ಷಣಕ್ಕೆ ಅವಳಿಗೆ ಧೈರ್ಯ ತುಂಬ್ತಾರವರು. ಬಹಳ ಖುಷಿ ಆಗ್ಬಿಡ್ತದೆ ಗೌತಮಿಗೆ.
ಅಂತೂ ಭರವಸೆಯ ಕಿರಣ ಹೊತ್ಕೊಂಡು ಅವ್ರು ಏನು ಹೇಳ್ತಾರೆ, ನೀವು ಏನು ಹೇಳಿದ್ ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ ಹೇಳ್ರಿ, ನನ್ನ ಮಗು ಬದುಕಿದ್ರೆ ಸಾಕು ಅಂಥೇಳಿ ತಾಯಿ ಹೇಳ್ತಾಳೆ. ಅದಕ್ಕೆ ಬುದ್ಧರು ಹೇಳ್ತಾರೆ, ಏನು ನಿನ್ನ ಪ್ರಾಣ ಕೊಡಬೇಡ, ಈ ಊರೊಳಗೆ ಹೋಗು, ಯಾರ ಮನೆಯೊಳಗೆ ಒಂದೂ ಸಾವಾಗಿಲ್ಲಲ್ಲ ಆ ಮನೆಯಿಂದ ಒಂದು ಹಿಡಿಯಷ್ಟು ಸಾಸಿವೆಯನ್ನು ತಗೊಂಡು ಬಾ, ಆ ಸಾಸಿವೆ ತಂದಿ ನೀನು ಅಂತಂದ್ರೆ ನಾನು ನಿನ್ನ ಮಗುವನ್ನು ಜೀವಂತ ಮಾಡಬಲ್ಲೆ. ಬಹಳ ಖುಷಿ ಆಗ್ಬಿಡ್ತು ಆಕೆಗೆ, ಬಹಳ ಖುಷಿ ಆಯಿತು. ಅಯ್ಯೋ, ಒಂದು ಹಿಡಿ ಸಾಸಿವೆ ಏನು ದೊಡ್ಡ ಮಹಾ ಅಂತ ತಿಳ್ಕೊಂಡು, ಆದರೆ ನೆನ್ಪಿಟ್ಕೋ, ಯಾರ ಮನೆಯಲ್ಲಿ ಸಾವಾಗಿಲ್ಲ ಅವ್ರ ಮನೆಯಿಂದ ಮಾತ್ರ ತರಬೇಕು ಅಂತ ಇನ್ನೊಮ್ಮ ಎಚ್ಚರಿಸ್ತಾರೆ ಬುದ್ಧ. ಪುತ್ರ ಶೋಕದಿಂದ ಬಳಲಿ ಹೋಗಿದಂಥ ಮಾತೃ ಹೃದಯ ಆ ಸಾವು ಆಗಿಲ್ಲ ಅನ್ನೋ ಮನೆಯನ್ನು ಅಷ್ಟೇನು ಗಮನಕ್ಕೆ ತಗೊಳ್ದೇನೆ ಬರೀ ಸಾಸಿವೆ ಸಿಕ್ಕರೆ ಸಾಕು ಅನ್ನೋ ತುಡಿತದೊಳಗೆ ಓಡೋಡಿ ಹೋಗ್ತಾಳಲ್ಲ. ಇಡೀ ಊರೆಲ್ಲ ತಡ್ಕಾಡಿದ್ರೂ ಕೂಡ ಒಂದು ಹಿಡಿ ಸಾಸಿವೆ ಆಕೆಗೆ ಸಿಗೋದೇ ಇಲ್ಲ. ಯಾಕಂದರೆ ಎಲ್ಲರ ಮನೆಯೊಳಗೂ ಸಾವು, ಸಾವಿಲ್ಲದ ಮನೆ ಇಲ್ಲ. ಸಾಸಿವೆ ಎಲ್ಲಿಂದ ತರ್ತಾಳಾಕೆ? ಸಾಸಿವೆ ಒಂದು ಚೀಲಗಟ್ಟಲೆ ಕೊಟ್ಟಾರು ಜನ, ಆದರೆ ಸಾವಿಲ್ಲದ ಮನೆಯ ಸಾಸಿವೆ ಅಂದ ಕ್ಷಣ ಎಲ್ಲರೂ ನಮ್ಮ ಮನೆಯೊಳಗೆ ಅದಾಯ್ತು, ನಿಮ್ಮ ಮನೆಯೊಳಗೆ ಇದಾಯಿತು, ಅವ್ರು ಸತ್ರು ಇವ್ರು ಸತ್ರು ಹೇಳಿದ್ರು. ನಿರಾಸೆಯಾಗಿ ಕಣ್ಣು ತೆರೆದು ಆಕೆ ಬುದ್ಧರ ಪಾದಕ್ಕೆ ಮತ್ತೆ ಎರಗಿದಳು. ಹೇಳಿದಳು ಆಕೆ, ನನಗೆ ಅರ್ಥ ಆಯಿತು, ನೀವು ಯಾಕೆ ಈ ಪ್ರಯೋಗಕ್ಕೆ ನನ್ನನ್ನು ಗುರಿಪಡಿಸಿದ್ರಿ ಅಂಥೇಳಿ. ಸಾವಿಲ್ಲದ ನೆಲೆ ಇಲ್ಲ, ನಾನು ಪುತ್ರ ವಿಯೋಗದಿಂದ ಕುರುಡಾಗಿ ಹೋಗಿದ್ದೆ, ನಾನು ಅಂಧಕಾರದೊಳಗೆ ಇಷ್ಟು ದಿನ ಬಳಲ್ದೆ, ನಾನು ನನ್ನ ಮಗು ಇನ್ಯಾವತ್ತೂ ಜೀವಂತವಾಗಿ ಬರಲ್ಲ ಅನ್ನೋ ಸತ್ಯ ನನಗೀಗ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಆಕೆ ಮಗುವನ್ನು ಸಂಸ್ಕಾರ ಮಾಡಿ ಗೌತಮ ಬುದ್ಧನ ಶಿಷ್ಯ ಆದಳು ಅನ್ನೋ ಒಂದು ಕಥೆ ಬರ್ತದೆ. ಹೋಯ್ತದು ಮಣ್ಣು ಮರೆ ಕಣ್ಮರೆ ಅಂತೀವಲ್ಲ, ಮರ್ತು ಬಿಡೋದು ಬಹಳ ವಾಸಿ. ನೀವು ಹೀಗೇನೆ ಬಳಲ್ತಾ ಬಳಲ್ತಾ ಕೂತ್ಕೊಂಡ್ಬಿಟ್ರೆ ಅವು ಸತ್ತು ಹೋಗಿರ್ತಾವಲ್ಲ ಆತ್ಮಗಳು, ಆ ಆತ್ಮಗಳಿಗೆ ತೃಪ್ತಿ ಇರಲ್ಲ, ಶಾಂತಿ ಇರಲ್ಲ, ಸಮಾಧಾನ ಇರಲ್ಲ ಅಂತಲೂ ಹೇಳ್ತದೆ ಧರ್ಮಶಾಸ್ತ್ರ. ಇವೆಲ್ಲವನ್ನು ತಿಳಿದವರಾಗಿ ಕೂಡ ಸತ್ತದ್ದಕ್ಕೋಸ್ಕರ ಎಷ್ಟು ದಿನ ಮರಗೋದು? ಇಷ್ಟೇ ಆಯಸ್ಸನ್ನು ಅಷ್ಟೇ ಪಡ್ಕೊಂಡ್ ಬಂದಿತ್ತು ಅದು ಜೀವ, ಹೋಯ್ತು. ಸಾಧ್ಯ ಆದಷ್ಟು ಮನಸ್ಸನ್ನು ಡೈವರ್ಟ್ ಮಾಡಿ ನಮ್ಮ ಆಧ್ಯಾತ್ಮದ, ನಮ್ಮ ದೇಶಕ್ಕಂತೂ ಕೊರತೆ ಇಲ್ಲ, ನಾವು ನೆಮ್ಮದಿಯಾಗಿ ಬದುಕೋದಕ್ಕೆ ಆಧ್ಯಾತ್ಮದ ಮೊರೆ ಹೋಗೋದು. ಎಲ್ಲದಕ್ಕೂ ಸೊಲ್ಯೂಷನ್ ಇದೆ ನೋಡ್ರಿ, meditation. Meditation brings answer to all problems. ಅದಕ್ಕೆ ಯಾವ ತಾಯಂದಿರು ಅಷ್ಟೊಂದು ಕೊರಗಿ ಬಳಲಬೇಕಾದ ಅಗತ್ಯ ಇಲ್ಲ. ಅವ್ರದ್ದು ಅಷ್ಟಿತ್ತಪ್ಪ ಋಣ, ಭೂಮಿ ಋಣ, ನಿಮ್ಮ ಋಣ, ನಿಮ್ಮ ಕೈಲಾದದ್ದೆಲ್ಲವನ್ನು ನೀವು ಮಾಡಿ ಈಗ ಕಳ್ಕೊಂಡಿರಿ, ಅದು ದೈವೇಚ್ಛೆ. ದೈವಕ್ಕೆ ಶರಣಾಗಿ ಬಿಟ್ಟಿವಿ ಅಂತಂದರೆ ಇಂಥ ಸಂಗತಿಗಳಿಂದ ಸ್ವಲ್ಪ ಮಟ್ಟಿನ ಸಮಾಧಾನ, ನೆಮ್ಮದಿ ಕಂಡ್ಕೋಬಹುದು. ಹುಟ್ಟಿದ್ದೊಂದಿನ ಸಾಯಲೇಬೇಕು, ಸತ್ತದ್ದು ಮತ್ತೆ ಹುಟ್ಟಲೇಬೇಕು. ಇದು ಜಾತಸ್ಯ ಮರಣಂ ಧ್ರುವಂ ಪುನರಪಿ ಜನನಂ ಪುನರಪಿ ಮರಣಂ. ಇದು ಚಕ್ರ ತಿರುಗೋದೆ.
ಆ ಎಲ್ಲ ಮಕ್ಕಳಲ್ಲಿ ನಿಮ್ಮ ಮಕ್ಕಳನ್ನು ಕಾಣ್ರಿ, ಏನೋ ಕೈಲಾದಂಥ ಸೇವೆ ಸಹಾಯ ಸಹಕಾರ ಮಾಡಿರಿ. ನಿಮ್ಮ ಮಗನ ರೂಪ ಹೊತ್ತು ಬಂದಂಥ ಸಾವಿರ ಸಾವಿರ ಸಂಖ್ಯೆಯೊಳಗಿದ್ದಾರೆ ಪ್ರಪಂಚದೊಳಗೆ ಮಕ್ಕಳು. ನಿಮ್ಮ ಮಗನೇ ನಿಮ್ಮ ಹೊಟ್ಟೆಲೇ ಹುಟ್ಟಿದ್ರೆ ಮಾತ್ರ ಮಕ್ಕಳಲ್ಲ. ಮಾತೃ ಹೃದಯ ನಿಮಗೆ ಕೊಟ್ಟನ್ ದೇವರು. ಮಕ್ಕಳನ್ನು ನೋಡಿರಿ, ಆನಂದಿಸಿರಿ, ಅನುಭವಿಸಿರಿ ಅವರ ಸುಖ ದುಃಖ ಎಲ್ಲನೂ. ಮತ್ತು ಬೇರೆ ಮಕ್ಕಳನ್ನು ನಿಮ್ಮ ಮಕ್ಕಳ ಥರನೇ ನೋಡಬೇಕು, ನೋಡಬಾರ್ದು ಯಾಕೆ? ನೋಡಬೇಕು ಅವರನ್ನು ಕೂಡ ನಿಮ್ಮ ಮಕ್ಕಳ ಹಾಗೇನೇ ನೋಡಿ ನಿಮ್ಮ ಮಗನ ನಿಮ್ಮ ಮಗಳ ದುಃಖವನ್ನು ಮರೆಯೋಕೆ ಪ್ರಯತ್ನ ಪಡೋದು ಬಹಳ ಒಳ್ಳೆಯದು. ಪ್ರಪಂಚನೇ ಕಳ್ಕೊಂಬಿಟ್ಟೆ ನಾನು ಅಂತ ಹ ಅಳ್ತಾರಪ್ಪ. ಅವರ ವೇದನೆ ಆ ರೋಧನ ನೋಡೋಕೆ ಕರುಳು ಹಿಂಡಿ ಬಿಡ್ತದಲ್ರಿ. ಎಷ್ಟು ಧೈರ್ಯ ಇದ್ದರೆ ಅವ್ರ ಮುಂದೆ ಕೂತ್ಕೊಂಡು ನೋಡ್ಲಿಕ್ಕೆ ಸಾಧ್ಯ ನಮಗೆ? ಪಾಪ ಅದು ಆಗಬಾರ್ದು, ಆಗಬಾರ್ದು ಆಗಿಬಿಟ್ಟಿರ್ತದೆ, ಏನೂ ಮಾಡಲಿಕ್ಕಾಗಲ್ಲ. ಇವ್ರದ್ದು ಇಷ್ಟೇ ಅಪ್ಪ ಅಂತ ಬರೆದಿರ್ತದ ವಿಧಿ ಬರಹಕ್ಕೆ ಹೊಣೆ ಯಾರು? ಅದನ್ನು ತಪ್ಸೋಕಂತೂ ನಮ್ಮ ಕೈಲಿದ್ರೆ ನಾ ಇಷ್ಟ್ಯಾಕೆ ಗೋಳಾಡಿ ಸಾಯಬೇಕಾಗಿತ್ತು ಹೇಳ್ರಿ ಎಲ್ಲ ವಿಷಯಗಳಿಗೂ. ಕೈ ಮೀರಿ ನಡೆದದ್ದು, ದೈವೇಚ್ಛೆಯಂತೆ ನಡೆದದ್ದಕ್ಕೆ ದೇವರಿಗೆ ಬಿಟ್ಬಿಡಬೇಕು, ದೇವರಿಗೆ ಶರಣಾಗಬೇಕು. ದೇವರೇ ರಕ್ಷಕ, ನಮ್ಮ ಮನಸ್ಸಿಗೂ ಧೈರ್ಯ ಅವನೇ ಕೊಡಬೇಕು. ಶಾಂತಿ ಸಮಾಧಾನ ಎಲ್ಲವನ್ನ ಅವನಿಂದಲೇ ನಾವು ಪಡ್ಕೊಳ್ಳೋದು. ಈ ಮನುಷ್ಯ ಜನ್ಮ, ನರಜನ್ಮ ಹುಟ್ಟಿದ್ದೇ ಸಾಯೋದಕ್ಕಂತ ಖಚಿತವಾಗಿ ಆ ಸತ್ಯವನ್ನು ಒಪ್ಕೊಂಡೇ ಬದುಕಿರ್ತೀವಿ ಯಾವಾಗಲೂ. ಆ ಸತ್ತಾಗ ಒಂದಿಷ್ಟು ದಿನ ಅಗಲಿಕೆ ನೋವು ಬಾಧಿಸ್ತದೆ. ಅದನ್ನು ಸ್ವಲ್ಪ ಧೈರ್ಯದಿಂದ ಎದುರಿಸಿ ಆ ಸಿಚುವೇಶನ್ನಿಂದ ಹೊರಗಡೆ ಬಂದ್ರಿ ಅಂತಂದರೆ ಪ್ರಪಂಚ ವಿಶಾಲವಾಗಿದೆ. ಸಾಕಷ್ಟು ಸಾವಿರ ಸಂಖ್ಯೆಯ ಮಕ್ಕಳಿದ್ದಾವೆ, ಲಕ್ಷಾಂತರ ಮಕ್ಕಳಿದ್ದಾವೆ. ಅದರಲ್ಲಿ ನಿಮ್ಮ ಮಗುವನ್ನು ಹುಡುಕ್ರಿ, ಅವ್ರ ಜೊತೆ ನೆಮ್ಮದಿಯಿಂದ ಬದುಕೋದಕ್ಕೆ ಕಲೀರಿ. ಬೇರೆ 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 ವಿಷಯಗಳತ್ತ ನಿಮ್ಮ ಮನಸ್ಸನ್ನು ಗ ಏನು ಡೈವರ್ಟ್ ಮಾಡ್ಕೋರಿ. ಸಾಕಷ್ಟು ಜ್ಞಾನದ ಪ್ರಪಂಚದೊಳಗೆ ಕೆಲಸಗಳದಾವ ಸಾಕಷ್ಟು ಸಾವಿರ ಸಂಖ್ಯೆಯೊಳಗೆ. ನಿಮ್ಮ ಮನಸ್ಸಿಗೆ ಹಿತ ಆಗುವಂಥದ್ದನ್ನು ಮಾಡಿ ನಿಮ್ಮ ಪುತ್ರ ಶೋಕವನ್ನು ಮರೆಯೋದಕ್ಕೆ ಪ್ರಯತ್ನ ಪಡಬಹುದು ಅಂತ ಒಂದು ಸಣ್ಣ ವಿನಂತಿ ಮಾಡಿಕೊಂಡು ಧನ್ಯವಾದ.